ಆದಷ್ಟು ರಾತ್ರಿ ಊಟ ಮಾಡೋದು ಅಭ್ಯಾಸ ಮಾಡ್ಕೊಬೇಡಿ. ನಿಮಗೇನಾರೋ ರಾತ್ರಿ ತಿನ್ನೋದು ಸ್ವಲ್ಪ ಅಭ್ಯಾಸ ಇತ್ತು, ತುಂಬ ಕೆಲಸ ಪಟ್ಟಿದ್ದೀರಾ, ಇಡೀ ದಿವಸ ತುಂಬ ಪ್ರಯಾಣ ಮಾಡಿದ್ದೀರಾ, ಶ್ರಮ ಪಟ್ಟಿದ್ದೀರಾ, ತುಂಬ ನಡೆದಿದ್ದೀರಾ, ರಾತ್ರಿ ಹಶ್ವಿರತ್ತೆ ಅಂದರೆ ಆಹಾರ ತಿನ್ನಿ. ಏನು ನಿಮಗೆ ಹಶ್ವಿಲ್ಲ, ಜಾಸ್ತಿ ನಿಮಗೆ ಆಫೀಸ್ ವರ್ಕ್ ಇರೋದು, ಒಳ್ಳೆ ಬ್ರೇಕ್ಫಾಸ್ಟ್ ಅಂತ ತಿಂತೀರಾ, ಒಳ್ಳೆ ಲಂಚ್ ಅಂತ ತಿಂತೀರಾ ಅಂದರೆ ರಾತ್ರಿ ಹೊತ್ತು ಊಟ ಮಾಡೋ ಅವಶ್ಯಕತೆ ಇಲ್ಲ. ಸಣ್ಣ ಮಕ್ಕಳು, ಬೆಳೆಯೋ ಮಕ್ಕಳು ರಾತ್ರಿ ಹೊತ್ತು ಊಟ ಕಂಪಲ್ಸರಿ ಕೊಡಿ. 40 ವರ್ಷದವರೆಗೂ, ನಿಮ್ಮದು 40 ಇಯರ್ಸ್ವರೆಗೂ ನೀವು ರಾತ್ರಿ ಹೊತ್ತು ಊಟ ಮಾಡಬಹುದು. 40 ಆಗಿದ್ಮೇಲೆ ಯೋಚನೆ ಮಾಡಿ. ನಿಮಗೆ ತುಂಬ ಎನರ್ಜಿ ಬೇಕಾಗಿತ್ತು, ತುಂಬ ನೀವು ಕೆಲಸ ಮಾಡಿದ್ದೀರಾ ಅಂದರೆ ಮಾತ್ರ, ನಿಮ್ಗೆ ರಾತ್ರಿ ಹಸಿವಿತ್ತು ಅಂದರೆ ಮಾತ್ರ ಊಟ ಮಾಡಿ. ಇಲ್ದಾದ್ರೆ ಒಂದೇ ಗ್ಲಾಸ್ ಹಾಲು ಕುಡ್ದು ಮಲ್ಕೊಳ್ಳಿ. 40 ಆಗಿದ್ಮೇಲೆ ಸಾಕಷ್ಟು ಜನಕ್ಕೆ ಡಯಾಬಿಟೀಸು, ಹೈಪರ್ ಟೆನ್ಷನು ಇದೆಲ್ಲ ತುಂಬ ಸಹಜವಾಗಿದೆ. ಇವಾಗ ಇನ್ನೊಂದು ಅದಕ್ಕೆ ಸೇರಿಸ್ಕೊಬೇಕು, ಕ್ಯಾನ್ಸರ್ಗಳು. ಇವೆಲ್ಲ ಕಮ್ಮಿ ಆಗಬೇಕು ಅಂದರೆ ದೇಹದಲ್ಲಿ ಆಮ ಜಾಸ್ತಿ ಮಾಡ್ಕೊಬೇಡಿ.